ಬಾಳುವಂತ ಹೂವೇ ಬಾಡುವ ಆಸೆ ಏಕೆ? ಬಾಳುವಂತ ಹೂವೇ ಬಾಡುವ ಆಸೆ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ? ಕವಲು ದಾರಿಯಲ್ಲಿ ಬಾಳು ಸಾಧ್ಯವೇ? ಅವಳಿ ದೋಣಿ ಮೇಲೆ ಯಾವ ಯೋಗ್ಯವೇ? ಬಾಳುವಂತ ಹೂವೇ ಬಾಡುವ ಆಸೆ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ? ಯಾರಿಗಿಲ್ಲ ನೋವು, ಯಾರಿಗಿಲ್ಲ ಸಾವು, ವ್ಯರ್ಥವೆತನದಿಂದ ಸಿಹಿಯ ಗೂಡ ಬೇವು. ಬಾಳುವಂದು ಸಂತೆ, ಸಂತೆ ತುಂಬ ಚಿಂತೆ, ಮಧ್ಯಮ ಮನಗಳಿಂದ ಚಿಂತೆ ಬೆಳೆಯುವುದಂತೆ. ಅಂಕೆ ಇರದ ಮನಸ್ಸನ್ನು ದಂಡಿಸುವುದು ನ್ಯಾಯ, ಮೂಕಮಗ್ಧ ದೇಹವನ್ನು ಹಿಂಸಿಸುವುದು ಧ್ಯೇಯ. ಸಣ್ಣ ಬಿರುಕು ಸಾಲದು ತುಂಬು ದೋಣಿ ಸೇರಲು, ಸಣ್ಣ ಹಳುಕು ಸಾಲದು ತುಂಬು ಬದುಕು ಬಡಲಾಗಲು. ಬಾಳುವಂತ ಹೂವೇ ಬಾಡುವ ಆಸೆ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ? ಬಾಳ ಕದನದಲ್ಲಿ ಭರವಸೆಗಳು ಬೇಕು, ನಾಳೆ ನಮ್ಮದೆನ್ನುವ ನಂಬಿಕೆಗಳು ಬೇಕು. ಜೀವರಾಶಿಯಲ್ಲಿ ಮಾನವನಿಗೆ ಆದ್ಯತೆ, ನಾವೇ ಮೂಢರಾದರೆ ಜ್ಞಾನಕ್ಕೆಲ್ಲಿ ಪೂಜ್ಯತೆ. ಇಲ್ಲಿ ಜಯಿಸಬೇ ಇಲ್ಲಿ ಈಸಬೇಕು, ಇದ್ದು ಜಯಿಸಬೇಕು. ನಾಗರಿಕರ ಮೇಲೆ ಸುಗುಣರಾಗಿರಬೇಕು. ನಿನ್ನ ಹಳದಿ ಕಣ್ಣಲ್ಲಿ ಜನರನ್ನೆಲ್ಲಿ ನೀ ನೋಡುವಿ, ಮನದ ಡೊಂಕು ಕಾಲದಿ ಜಗವ ನೀ ದೂರುವಿ. ಬಾಳುವಂತ ಹೂವೇ ಬಾಡುವ ಆಸೆ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ? ಕವಲು ದಾರಿಯಲ್ಲಿ ಬಾಳು ಸಾಧ್ಯವೇ? ಅವಳಿ ದೋಣಿ ಮೇಲೆ ಯಾರ ಯೋಗ್ಯವೇ? ಬಾಳುವಂತ ಹೂವೇ ಬಾಡುವ ಆಸೆ ಏಕೆ? ಹಾಡುವಂತ ಕೋಗಿಲೆ ಅಳುವ ಆಸೆ ಏಕೆ?